ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಎರಡನೇ ವಾರ್ಷಿಕ ಪರೀಕ್ಷೆ ಬರೆಯಲಿಚ್ಚಿ ಬರೆಯಲಿರುವ ಬರೆಯಲಿಚ್ಛಿಸಿರುವ ಹತ್ತನೇ ತರಗತಿ ವಿದ್ಯಾರ್ಥಿಗಳಿಗೆ ಸ್ವಾಗತ. ಈಗ ನಾನು ನಿಮ್ಮ ಎದುರಿಗೆ ಇಂದು ತಂದಿರೋ ವ್ಯತ್ಯಾಸ ಅಂದರೆ ಇಂದು ತಂದಿರೋ ಪ್ರಶ್ನೆಗಳೆಂದರೆ ಪರೀಕ್ಷೆಗೆ ಬರುವ ಪ್ರಮುಖ ಪ್ರಮುಖ ಪ್ರಶ್ನೆ ಪಟ್ಟಿಗಳಲ್ಲಿ ವ್ಯತ್ಯಾಸಗಳು ಅಂತ. ಇವು ನಿಖರವಾಗಿ ಬರುತ್ತೆ, ಮಲ್ಟಿಪರ್ಪಸ್ ಕ್ವಶನ್ಸ್ ಅಂತ ನಾವೇನು ಹೇಳ್ತೇವೆ. ನನ್ನ ವಿಡಿಯೋದಲ್ಲಿ ಬರುವ ಆಡಿಯೋವನ್ನು ನೀವು ಕೇಳುವಾಗ ಸ್ಕಿಪ್ ಮಾಡದೆ ನೋಡಿ, ಕೊನೆಯವರೆಗೂ ನೋಡಿ, ಮನನ ಮಾಡಿಕೊಳ್ಳಿ, ಮನದಟ್ಟು ಮಾಡಿಕೊಳ್ಳಿ, ನಿಮ್ಮ ಅಭ್ಯಾಸಕ್ಕೆ ನೆರವಾಗಲಿ. ನಾನು ಯಾವುದೇ ಪ್ರತಿಫಲಾಪೇಕ್ಷೆ ಇಲ್ಲದೆ ನಿಮ್ಮಗಳ ಪ್ರಗತಿಗಾಗಿ ನನ್ನದೊಂದು ಸಣ್ಣ ಅಳಿಲು ಸೇವೆ ಮಾತ್ರ. ತಾವು ಲೈಕ್ ಮಾಡಿ, ತಮ್ಮ ಗೆಳೆಯರಿಗೂ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಈಗ ಭೂಗೋಳದಲ್ಲಿ ಬರುವ ಪ್ರಮುಖ ವ್ಯತ್ಯಾಸಗಳ ಪ್ರಶ್ನೆಗಳ ಪಟ್ಟಿಗಳಲ್ಲಿ ಮೊದಲನೇದು ಪಶ್ಚಿಮ ಘಟ್ಟಗಳು. ಈ ಪಶ್ಚಿಮ ಘಟ್ಟಗಳು ಹೆಚ್ಚು ಎತ್ತರವಾಗಿವೆ, ನಿರಂತರವಾಗಿವೆ, ನದಿಗಳ ಉಗಮವಾಗುತ್ತವೆ. ಪೂರ್ವಘಟ್ಟಗಳಿಗೆ ಬಂದರೆ ಹೆಚ್ಚು ಎತ್ತರವಾಗಿಲ್ಲ. ಪಶ್ಚಿಮ ಘಟ್ಟಗಳು ಹೆಚ್ಚು ಎತ್ತರವಾಗಿವೆ, ಪೂರ್ವಘಟ್ಟಗಳು ಹೆಚ್ಚು ಎತ್ತರವಾಗಿಲ್ಲ. ಪಶ್ಚಿಮ ಘಟ್ಟಗಳು ನಿರಂತರವಾಗಿದ್ದರೆ ಪೂರ್ವಘಟ್ಟಗಳು ನಿರಂತರವಾಗಿಲ್ಲ. ಪಶ್ಚಿಮ ಘಟ್ಟಗಳು ನದಿಗಳ ಉಗಮ ಸ್ಥಳಗಳಾಗಿದ್ದರೆ ಅದೇ ಪೂರ್ವಘಟ್ಟಗಳು ನದಿ ಕಣಿವೆಗಳಿಂದ ಪ್ರತ್ಯೇಕಿಸಲ್ಪಟ್ಟಿವೆ. ಈಗ ಇದು ನೋಡೋಣ, ಪಶ್ಚಿಮ ಕರಾವಳಿ, ಪೂರ್ವ ಕರಾವಳಿ. ಪಶ್ಚಿಮ ಕರಾವಳಿ ಅರಬ್ಬಿ ಸಮುದ್ರ ಮತ್ತು ಪಶ್ಚಿಮ ಘಟ್ಟಗಳ ನಡುವೆ ಇದೆ. ಅದೇ ಪೂರ್ವ ಕರಾವಳಿ ಎಲ್ಲಿ ಕಂಡು ಬರುತ್ತಪ್ಪ ಅಂದರೆ ಪೂರ್ವಘಟ್ಟ ಬಂಗಾಳ ಕೊಲ್ಲಿ ನಡುವೆ ಇದೆ. ಕಚ್ಚಿಂದ ಕನ್ಯಾಕುಮಾರಿಯವರೆಗೆ ಪಶ್ಚಿಮ ಕರಾವಳಿಗಳು ನಮಗೆ ಕಂಡು ಬಂದರೆ ಗಂಗಾ ಮುಖಜ ಭೂಮಿಯಿಂದ ಕನ್ಯಾಕುಮಾರಿಯವರೆಗೆ ಪೂರ್ವ ಕರಾವಳಿಗಳು ಕಂಡುಬರ್ತವೆ. ಪಶ್ಚಿಮ ಕರಾವಳಿಗಳಿಗೆ ಉದಾಹರಣೆ ಎಂದರೆ ಮಲಬಾರ್ ತೀರ, ಕೆನರಾ ತೀರ, ಕೊಂಕಣ ತೀರ. ಅದೇ ಪೂರ್ವ ಕರಾವಳಿಗೆ ಉದಾಹರಣೆ ಕೇಳಿದರೆ ಉತ್ಕಲ ತೀರ, ಕೋರಮಂಡಲ ತೀರ. ಪಶ್ಚಿಮ ಕರಾವಳಿಯನ್ನು ಹುದುಗಿದ ತೀರ ಅಂತ ಕರೆದ್ರೆ ಪೂರ್ವ ಕರಾವಳಿಯನ್ನು ಭೂಮಿಯಿಂದ ಮೇಲಕ್ಕೆ ಎತ್ತಲ್ಪಟ್ಟ ತೀರ ಅಥವಾ ಉತ್ಕಲ ತೀರ ಎಂದು ಕರೆಯುತ್ತಾರೆ. ಈಗ ವೈಯಕ್ತಿಕ ಹಣಕಾಸು ಮತ್ತು ಸಾರ್ವಜನಿಕ ಹಣಕಾಸು ವಿಷಯಕ್ಕೆ ಬರುವ. ವೈಯಕ್ತಿಕ ಹಣಕಾಸು ಎಂದರೆ ವ್ಯಕ್ತಿ ಅಥವಾ ಕುಟುಂಬದ ಆದಾಯ ವೆಚ್ಚಗಳಿಗೆ ಸಂಬಂಧಿಸಿದ ವಿಷಯವಾಗಿದೆ. ಅದೇ ಸಾರ್ವಜನಿಕ ಹಣಕಾಸಿಗೆ ಬಂದರೆ ಸರ್ಕಾರದ ಆದಾಯದ ವೆಚ್ಚಗಳಿಗೆ ಸಂಬಂಧಿಸಿದೆ.
ವೈಯಕ್ತಿಕ ಹಣಕಾಸಿನಲ್ಲಿ ಮೊದಲು ತಮ್ಮ ಆದಾಯವನ್ನು ಅಂದಾಜು ಮಾಡಿ ನಂತರ ಅದಕ್ಕನುಗುಣವಾಗಿ ವೆಚ್ಚ ಮಾಡುತ್ತಾರೆ. ಅದು ವ್ಯಕ್ತಿದಾಯಿತು. ಇನ್ನು ಸಾರ್ವಜನಿಕ ಹಣಕಾಸಿಗೆ ಬಂದರೆ ಸರ್ಕಾರವು ಮೊದಲು ತನ್ನ ವೆಚ್ಚವನ್ನು ಅಂದಾಜು ಮಾಡಿ ಅದಕ್ಕೆ ತಕ್ಕಂತೆ ಆದಾಯ ಹೊಂದಿಸುತ್ತದೆ. ವೈಯಕ್ತಿಕ ಹಣಕಾಸಿಗೆ ಬಂದಾಗ ವ್ಯವಹಾರಗಳನ್ನು ಗೌಪ್ಯವಾಗಿಡಲಾಗುತ್ತದೆ. ಆದರೆ ಇಲ್ಲಿ ಶಾಸನ ಸಭೆಗಳಲ್ಲಿ ಚರ್ಚಿಸಲಾಗುತ್ತದೆ. ಇಲ್ಲಿ ಗೌಪ್ಯ ಇಡೋ ಹಾಗಿಲ್ಲ. ಉಳಿತಾಯ ಖಾತೆ, ಚಾಲ್ತಿ ಖಾತೆ. ಉಳಿತಾಯ ಖಾತೆ ನೋಡೋದಾದರೆ ನಿಯಮಿತ ಆದಾಯ ಹೊಂದಿರುವವರು ಹೊಂದಿದವರು ತೆರೆಯುವರು. ವಿದ್ಯಾರ್ಥಿಗಳು, ಹಿರಿಯ ನಾಗರಿಕರು ಈ ಖಾತೆಯ ಠೇವಣಿಗಳಿಗೆ ಬಡ್ಡಿ ಕೊಡುವವರು. ಹಣ ಉಳಿತಾಯ ಮಾಡಲು ಇದು ಸಹಾಯ ಮಾಡುತ್ತದೆ. ಚಾಲ್ತಿ ಖಾತೆಗೆ ಬಂದರೆ ಹೆಚ್ಚು ವಹಿವಾಟು ನಡೆಸುವವರು ಈ ಖಾತೆಯನ್ನು ತೆರೆಯುತ್ತಾರೆ. ವ್ಯಾಪಾರಸ್ಥರು, ವಾಣಿಜ್ಯ ಸಂಸ್ಥೆಯವರು ಈ ಖಾತೆಗಳನ್ನು ತೆರೆಯುತ್ತಾರೆ. ಈ ಖಾತೆಯ ಠೇವಣಿಗಳಿಗೆ ಯಾವುದೇ ಬಡ್ಡಿ ಕೊಡುವುದಿಲ್ಲ. ತಮ್ಮ ಸೇವೆಗೆ ಸೇವಾ ಶುಲ್ಕ ವಸೂಲಿ ಮಾಡುತ್ತವೆ ಬ್ಯಾಂಕುಗಳು. ಈಗ ಸಂಘಟಿತ ಕೆಲಸಗಾರರು, ಅಸಂಘಟಿತ ಕೆಲಸಗಾರರು. ಕಾನೂನು ಕಾಯ್ದೆಗಳಿಗೆ ಬದ್ಧವಾದ ಕೆಲಸವಾಗಿರುತ್ತೆ ಸಂಘಟಿತ ಕೆಲಸಗಾರರ ಕೆಲಸ. ನಿಗದಿತ ವೇತನ, ಭತ್ಯೆ, ವಿರಾಮ ವೇತನ, ನಿವೃತ್ತಿ ವೇತನ ಸೌಲಭ್ಯ ನೀಡಲಾಗುತ್ತದೆ. ಉದಾಹರಣೆಗೆ ಖಾಸಗಿ ಕಂಪನಿಗಳು, ಕಾರ್ಖಾನೆಗಳು, ಸರ್ಕಾರಿ ಇಲಾಖೆ, ಶಾಲಾ ಕಾಲೇಜು, ಬ್ಯಾಂಕು, ಸೈನ್ಯ ಇತ್ಯಾದಿ. ಅಸಂಘಟಿತ ಕೆಲಸಗಾರರನ್ನು ನೋಡೋದಾದರೆ ಕಾಯ್ದೆ ಕಾನೂನು ನಿಯಂತ್ರಣಕ್ಕೆ ಒಳಪಡದ ಕೆಲಸ. ನಿಗದಿತ ವೇತನ ಮತ್ತು ಸೌಲಭ್ಯಗಳು ಇರುವುದಿಲ್ಲ. ನಿಗದಿತ ವೇತನ ಸೌಲಭ್ಯ ಇಲ್ಲ. ಉದಾಹರಣೆ ಮನೆ ಕೆಲಸಗಾರರು, ಕೃಷಿ ಕಾರ್ಮಿಕರು, ತರಕಾರಿ ಮಾರಾಟ ಮಾಡುವವರು, ವಾಹನಗಳ ರಿಪೇರಿ ಮಾಡುವವರು. ಪ್ರತ್ಯಕ್ಷ ನೇಮಕಾತಿ, ಪರೋಕ್ಷ ನೇಮಕಾತಿ. ನೇರ ನೇಮಕಾತಿ ಎಂದು ಕರೆಯುತ್ತಾರೆ ಪ್ರತ್ಯಕ್ಷ ನೇಮಕಾತಿಯನ್ನು. ಅರ್ಹ ಅಭ್ಯರ್ಥಿಗಳನ್ನು ಸ್ಪರ್ಧಾತ್ಮಕ ಪರೀಕ್ಷೆಗಳ ಮೂಲಕ ಆಯ್ಕೆ ಮಾಡುವುದೇ ನೇರ ನೇಮಕಾತಿ. ಅಭ್ಯರ್ಥಿಗಳು ಕೆಲವು ಅರ್ಹತೆಗಳನ್ನು ಹೊಂದಿರಬೇಕು. ಪರೋಕ್ಷಕ್ಕೆ ಬಂದರೆ ಆಂತರಿಕ ನೇಮಕಾತಿ ಎಂದು ಕರೆಯುವರು. ಈಗಾಗಲೇ ಹುದ್ದೆಯಲ್ಲಿ ಇರುವವರನ್ನು ವಿದ್ಯಾರ್ಹತೆ ಮತ್ತು ಸೇವಾ ಹಿರಿತನದ ಮೇಲೆ ಮೇಲಿನ ಹುದ್ದೆಗಳಿಗೆ ನೇಮಕ ಮಾಡುವುದೇ ಪರೋಕ್ಷ ನೇಮಕಾತಿ, ಪದೋನ್ನತಿ ಮತ್ತು ಬಡ್ತಿಯ ವಿಧಾನವಾಗಿದೆ. ಕಪ್ಪು ಮಣ್ಣು, ಕೆಂಪು ಮಣ್ಣಿಗೆ ಬಂದು ನೋಡೋದಾದರೆ ಕಪ್ಪು ಮಣ್ಣು, ಈ ಮಣ್ಣಿನ ಪ್ರದೇಶವನ್ನು ಡೆಕ್ಕನ್ ಟ್ರಾಪ್ ಎನ್ನುವರು. ಹತ್ತಿ ಬೆಳೆಗೆ ಸಹ ಬಹು ಸೂಕ್ತವಾಗಿದೆ. ಇದು ಒಣ ಬೇಸಾಯಕ್ಕೆ ಸೂಕ್ತವಾಗಿದೆ. ಮಹಾರಾಷ್ಟ್ರ, ಗುಜರಾತ್, ಮಧ್ಯಪ್ರದೇಶ, ಉತ್ತರ ಕರ್ನಾಟಕದಲ್ಲಿ ಈ ಕಪ್ಪು ಮಣ್ಣು ಹೆಚ್ಚಾಗಿ ಕಂಡುಬರುತ್ತದೆ. ಕೆಂಪು ಮಣ್ಣನ್ನು ನೋಡೋದಾದರೆ ಪರ್ಯಾಯ ಪ್ರಸ್ಥಭೂಮಿಯಲ್ಲಿ ಹೆಚ್ಚು ವಿಸ್ತಾರವಾಗಿದೆ. ರಾಗಿ, ಹೊಗೆಸೊಪ್ಪು, ಎಣ್ಣೆಕಾಳು ಬೆಳೆಯುವವರು. ನೀರಾವರಿಯಲ್ಲಿ ಕಬ್ಬು, ಭತ್ತ ಬೆಳೆಯುವವರು. ಕನ್ಯಾಕುಮಾರಿಯಿಂದ ಝಾನ್ಸಿವರೆಗೆ, ಕಚ್ನಿಂದ ರಾಜಮಹಲ್ ಬೆಟ್ಟ ಬೆಟ್ಟಗಳವರೆಗೆ ಕೆಂಪು ಮಣ್ಣು ವಿಶಾಲವಾಗಿ ವ್ಯಾಪಿಸಿದೆ. ಕಾಯಂ ಜಮೀನ್ದಾರಿ ಪದ್ಧತಿ, ರೈತವಾರಿ ಪದ್ಧತಿ. ಕಾಯಂ ಜಮೀನ್ದಾರಿ ಪದ್ಧತಿಯನ್ನು ಜಾರಿಗೆ ತಂದವನು ಲಾರ್ಡ್ ಕಾರ್ನ್ವಾಲಿಸ್. ಇಲ್ಲಿ ಜಮೀನ್ದಾರರೇ ಬಹುಮಾಲೀಕರಾಗಿರುತ್ತಾರೆ. ಜಮೀನ್ದಾರನು ಪ್ರತಿ ವರ್ಷವೂ ನಿರ್ದಿಷ್ಟ ಕಂದಾಯದ ಹೊಂದಿರುತ್ತಾನೆ. ಜಮೀನ್ದಾರರಿಂದ ಹಕ್ಕು ಕಂದಾಯ ವಸೂಲಿ, ರೈತರ ಜಮೀನ್ದಾರರಿಂದ ಶೋಷಣೆಗೊಳಗಾದವರು. ರೈತವಾರಿ ಪದ್ಧತಿ ನೋಡೋದಾದರೆ ಅಲೆಕ್ಸಾಂಡರ್ ರೀಡ್ ಜಾರಿಗೊಳಿಸಿದನು. ಉಳುಮೆ ಮಾಡುತ್ತಿರುವ ಭೂಮಾಲೀಕನಾಗಿರುತ್ತಾನೆ. ಉತ್ಪನ್ನದ ಐವತ್ತರಷ್ಟು ಭಾಗವನ್ನು ಸಲ್ಲಿಸಬೇಕಾಗುತ್ತದೆ. ಹೆಚ್ಚು ಕಂದಾಯದಿಂದ ರೈತರು ಸಂಕಷ್ಟಕ್ಕೊಳಗಾಗುತ್ತಾರೆ. ರೈತರು ಸಾಲ ಸುಳುಕಿಗೆ ಸಿಲುಕುತ್ತಾರೆ. ನಿತ್ಯ ಹರಿದ್ವರ್ಣ ಕಾಡುಗಳು ಮತ್ತು ಎಲೆಯುದುರುವ ಮಾನ್ಸೂನ್ ಮಾದರಿ ಕಾಡುಗಳು. ಇನ್ನೂರೈವತ್ತು ಸೆಂಟಿಮೀಟರ್ಗಳಿಗಿಂತ ಹೆಚ್ಚು ಮಳೆ ಪ್ರದೇಶದಲ್ಲಿ ನಿತ್ಯ ಹರಿದ್ವರ್ಣ ಕಾಡುಗಳು ನೋಡುತ್ತೇವೆ. ಪಶ್ಚಿಮ ಘಟ್ಟಗಳು ಈಶಾನ್ಯ ರಾಜ್ಯಗಳಲ್ಲಿವೆ. ವರ್ಷವೆಲ್ಲ ಈ ಕಾಡುಗಳು ಹಸಿರಾಗಿರುತ್ತವೆ. ಎಪ್ಪತ್ತೈದರಿಂದ ನೂರ ಐ ಇನ್ನೂರೈವತ್ತು ಸೆಂಟಿಮೀಟರ್ ಮಳೆ ಪ್ರದೇಶದಲ್ಲಿ ಎಲೆಯುದುರುವ ಮಾನ್ಸೂನ್ ಮಾನ್ಸೂನ್ ಕಾಡುಗಳು ಕಂಡುಬರ್ತವೆ. ಒಣಹವೆ ಋತುವಿನಲ್ಲಿ ಎಲೆ ಉದುರಿಸುವವು. ಭಾರತ ಅತಿ ಹೆಚ್ಚು ವಿಸ್ತಾರವಾಗಿ ಹರಡಿವೆ. ಪಶ್ಚಿಮ ತೀರದ ಬಂದರುಗಳು, ಪೂರ್ವ ತೀರದ ಬಂದರುಗಳು. ಪಶ್ಚಿಮ ತೀರದ ಬಂದರುಗಳು ಯಾವುವು ಎಂದರೆ ಕಾಂಡ್ಲಾ, ಮುಂಬೈ, ನವಶೇವ, ಮರ್ಮಗೋವಾ, ನವಮಂಗಳೂರು, ಕೊಚ್ಚಿನ್. ಪೂರ್ವ ತೀರದ ಬಂದರುಗಳು ಯಾವುವೆಂದರೆ ಕೋಲ್ಕತ್ತಾ, ಹಾಲ್ಡಿಯಾ, ಪಾರ್ದೀಪ್, ವಿಶಾಖಪಟ್ಟಣ, ಚೆನ್ನೈ, ತೂತುಕುಡಿ ಮತ್ತು ಎನ್ನೋರ್. ಹೊಸದಾಗಿ ಒಂದು ಬಂದಿದೆ, ಅದು ಸೇರಿಸ್ಕೋಬೇಕಲ್ಲಿ. ಈಗ ಅರ್ಥಶಾಸ್ತ್ರ ವ್ಯವಹಾರ ಅಧ್ಯಯನದಲ್ಲಿ ಬರುವಂಥ ಎರಡು ಮತ್ತು ಮೂರು ಅಂಕದ ಪ್ರಶ್ನೆಗಳು ನೋಡೋಣ. ಹಸಿರು ಕ್ರಾಂತಿಗೆ ಪ್ರೇರಣೆಯಾದ ಅಂಶಗಳು ಯಾವುವು ಅಂತ ಕೇಳ್ತಾರೆ. ಇದನ್ನು ನಾವು ಸುಗ್ಗಿ ಪೂರ್ವ ತಂತ್ರಜ್ಞಾನ ಎಂದು ಕರೆಯುತ್ತೇವೆ. ಹೆಚ್ಚು ಇಳುವರಿ ಬೀಜಗಳ ಬಳಕೆ ಮಾಡಬೇಕಾಗ್ತದೆ. ರಾಸಾಯನಿಕ ಗೊಬ್ಬರ ಬಳಕೆ, ಕ್ರಿಮಿನಾಶಕಗಳ ಬಳಕೆ, ನೀರಾವರಿ ಬಳಕೆ. ಸುಗ್ಗಿ ನಂತರ ತಂತ್ರಜ್ಞಾನ ನೋಡೋದಾದರೆ ಕೃಷಿ ಉತ್ಪನ್ನಗಳ ಸಂಗ್ರಹಣೆ, ಸಂಸ್ಕರಣೆ ಮತ್ತು ಮಾರಾಟಗಳಲ್ಲಿ ಸುಧಾರಣೆ. ಪಂಚವಾರ್ಷಿಕ ಯೋಜನೆಗಳ ಉದ್ದೇಶಗಳು ಉತ್ಪಾದನೆಯಲ್ಲಿ ಗರಿಷ್ಠ ಮಟ್ಟವನ್ನು ಹೆಚ್ಚಿಸುವುದು, ಉದ್ಯೋಗಾವಕಾಶಗಳನ್ನು ಹೆಚ್ಚಿಸುವುದು, ಆರ್ಥಿಕ ಅಸಮಾನತೆಯನ್ನು ಹೋಗಲಾಡಿಸುವುದು, ಆರ್ಥಿಕ ಸ್ಥಿರತೆಯನ್ನು ಕಾಪಾಡಿಕೊಳ್ಳುವುದು, ಅರ್ಥವ್ಯವಸ್ಥೆಯನ್ನು ಆಧುನೀಕರಣಗೊಳಿಸುವುದು, ಬಡತನ ನಿರ್ಮೂಲನೆ ಮಾಡಲು ಪ್ರಯತ್ನ ನಡೆಸುವುದು. ಪಂಚವಾರ್ಷಿಕ ಯೋಜನೆಗಳ ಸಾಧನೆಗಳು ಯಾವುವು ಅಂತ ಕೇಳ್ತಾರೆ. ಅದಕ್ಕೆ ಉತ್ತರ ಈ ರೀತಿಯಾಗಿ ಬರಬೇಕು. ರಾಷ್ಟ್ರೀಯ ಆದಾಯದ ಹೆಚ್ಚಳ, ತಲಾ ಆದಾಯದ ಬೆಳವಣಿಗೆ, ಆಹಾರ ಧಾನ್ಯಗಳ ಉತ್ಪಾದನೆ ಸ್ವಾವಲಂಬನೆ, ಉದ್ಯೋಗದಲ್ಲಿ ಹೆಚ್ಚಳ, ರಫ್ತು ಪ್ರಮಾಣ ಹೆಚ್ಚಿದೆ, ಸಾಕ್ಷರತಾ ಪ್ರಮಾಣ ಹೆಚ್ಚುತ್ತಿದೆ. ಗ್ರಾಮೀಣ ಅಭಿವೃದ್ಧಿಯ ಮಹತ್ವ: ಗ್ರಾಮಗಳಿಗೆ ಮೂಲ ಸೌಕರ್ಯ ಒದಗಿಸುವುದು, ಜನರು ದುಡಿಯುವ ಸಾಮರ್ಥ್ಯ ಹೆಚ್ಚಿಸುವುದು, ಕೃಷಿಯನ್ನು ಲಾಭದಾಯಕ ಅರ್ಹತೆಗೊಳಿಸುವುದು, ಆಕರ್ಷಕವಾಗಿಸುವುದು, ಗ್ರಾಮೀಣ ಜನರ ವಲಸೆ ತಪ್ಪಿಸುವುದು, ಉದ್ಯೋಗಾವಕಾಶವನ್ನು ಹೆಚ್ಚಿಸುವುದು, ಸಣ್ಣ ಮತ್ತು ಗುಡಿ ಕೈಗಾರಿಕೆಗಳ ಅಭಿವೃದ್ಧಿ ಮಾಡುವುದು. ಗ್ರಾಮೀಣ ಅಭಿವೃದ್ಧಿಯಲ್ಲಿ ಪಂಚಾಯತ್ ರಾಜ್ಯಗಳ ಪಾತ್ರ. ಗ್ರಾಮೀಣ ಮೂಲ ಸೌಕರ್ಯಗಳ ಅಭಿವೃದ್ಧಿ, ಪ್ರಾಥಮಿಕ ಮಾಧ್ಯಮಿಕ ಶಿಕ್ಷಣಕ್ಕೆ ಪ್ರೋತ್ಸಾಹ, ಆರೋಗ್ಯ ನೈರ್ಮಲ್ಯ ಸೌಲಭ್ಯಗಳ ವಿಸ್ತರಣೆ, ಗ್ರಾಮೀಣ ಮತ್ತು ಗುಡಿ ಕೈಗಾರಿಕೆಗಳ ಅಭಿವೃದ್ಧಿ, ಬಡತನ ಮತ್ತು ನಿರುದ್ಯೋಗ ಹೋಗಲಾಡಿಸುವುದು, ವಸತಿಹೀನರಿಗೆ ಮನೆಗಳನ್ನು ನಿರ್ಮಿಸುವುದು, ಬಡ ಜನರಿಗೆ ಆಹಾರ ಧಾನ್ಯ ಒದಗಿಸುವುದು. ವಿಕೇಂದ್ರೀಕರಣದ ಅನುಕೂಲಗಳು: ಹಳ್ಳಿ ಆಡಳಿತದ ಅಧಿಕಾರ ಹಾಗೂ ಅಭಿವೃದ್ಧಿಯ ಜವಾಬ್ದಾರಿಯನ್ನು ಹಳ್ಳಿಯ ಜನರೇ ವಹಿಸುವುದು. ಸ್ವಾವಲಂಬಿ ಸ್ವಯಂಪೂರ್ಣ ಗ್ರಾಮಗಳ ಅಭಿವೃದ್ಧಿ. ಇದನ್ನು ಗಾಂಧೀಜಿ ಗ್ರಾಮ ಸ್ವರಾಜ್ಯ ಎಂದಿದ್ದಾರೆ. ಇದು ಶೋಷಣೆಯನ್ನು ತಡೆಯುತ್ತದೆ, ಮಾನವನ ಸ್ವಾತಂತ್ರ್ಯ ಮತ್ತು ಘನತೆಯನ್ನು ರಕ್ಷಿಸುತ್ತದೆ, ಸಹಾನುಭೂತಿ ಸಹಕಾರ ಮೌಲ್ಯಗಳನ್ನು ವೃದ್ಧಿಸುತ್ತದೆ. ಮಹಿಳಾ ಸ್ವಸಹಾಯ ಸಂಘಗಳ ಪ್ರಾಮುಖ್ಯತೆ. ಇವುಗಳನ್ನು ಹಳ್ಳಿಗಳಲ್ಲಿ ಅಸ್ತಿತ್ವಕ್ಕೆ ತರಲಾಗಿದೆ. ಗ್ರಾಮೀಣ ಮಹಿಳೆಯರನ್ನು ಸಂಘಟಿಸುವವು, ಆರ್ಥಿಕವಾಗಿ ಸ್ವಾವಲಂಬಿಗಳನ್ನಾಗಿ ಮಾಡುತ್ತವೆ. ಸುಲಭವಾಗಿ ಸಾಲ ಪಡೆದು ದುಡಿಯುತ್ತಿದ್ದಾರೆ. ಉಳಿತಾಯ ಸಂಗ್ರಹ ಮತ್ತು ಸಾಲ ವಸೂಲಾತಿ ಮಾಡುತ್ತಾರೆ. ಕುಡಿತ, ಜೂಜು, ದುಶ್ಚಟ ತಡೆಯಲು ಸಹಾಯಕ ಮಾಡುತ್ತದೆ. ಬಾಲ್ಯ ವಿವಾಹ, ಜಾತಿ ಪದ್ಧತಿ, ಶೋಷಣೆಗಳನ್ನು ತಡೆಯುತ್ತದೆ. ಎಲ್ಲೂ ಸ್ಕಿಪ್ ಮಾಡದೆ ಪೂರ್ಣವಾಗಿ ಆಲಿಸಿ ನಿಮ್ಮ ಅಭ್ಯಾಸದ ಯಶಸ್ವಿಗೆ ನಾಂದಿಯಾಗಲಿ. ಕೇಂದ್ರ ಸರ್ಕಾರ ತೆರಿಗೆ ವಿಧಗಳು: ಪ್ರತ್ಯಕ್ಷ ತೆರಿಗೆಗಳು, ವರಮಾನ ತೆರಿಗೆ, ಕಂಪನಿ ತೆರಿಗೆ, ಸಂಪತ್ತಿನ ತೆರಿಗೆ, ಸ್ಟ್ಯಾಂಪ್ ಶುಲ್ಕ. ಪರೋಕ್ಷ ತೆರಿಗೆಗಳು: ಕೇಂದ್ರ ಅಬಕಾರಿ ತೆರಿಗೆ, ಮೌಲ್ಯವರ್ಧಿತ ತೆರಿಗೆ, ಆಮದು ರಫ್ತು ಸುಂಕ, ಸೇವಾ ತೆರಿಗೆ. ಸಾರ್ವಜನಿಕ ಹಣಕಾಸಿನ ಮಹತ್ವ ನೋಡೋದಾದರೆ, ಉತ್ಪಾದನೆ ಗರಿಷ್ಠ ಮಟ್ಟಕ್ಕೆ ಹೆಚ್ಚಿಸುವುದು, ದೇಶದ ಆದಾಯ ಸಮಾನವಾಗಿ ಹಂಚಿಕೆ ಮಾಡುವುದು, ಜನ ಶಾಂತಿ ನೆಮ್ಮದಿಯಿಂದ ಬದುಕಲು ಪ್ರಯತ್ನ, ಪ್ರಜೆಗಳ ಕಲ್ಯಾಣ ಹೆಚ್ಚಳವಾಗುವುದು, ದೇಶದ ಆರ್ಥಿಕ ಅಭಿವೃದ್ಧಿ ಸಾಧ್ಯವಾಗುತ್ತದೆ, ಬಡತನ ಮತ್ತು ನಿರುದ್ಯೋಗ ಹೋಗಲಾಡಿಸುವುದು, ಆರ್ಥಿಕ ಸ್ಥಿರತೆಯನ್ನು ಸಾಧಿಸುವುದು ಅಗತ್ಯ. ಕೇಂದ್ರದ ತೆರಿಗೆಯೇತರ ಆದಾಯದ ಮೂಲಗಳು: ಭಾರತೀಯ ರಿಸರ್ವ್ ಬ್ಯಾಂಕ್ ನಿವ್ವಳ ಲಾಭ, ಭಾರತೀಯ ರೈಲ್ವೆ ಗಳಿಸುವ ನಿವ್ವಳ ಲಾಭ, ಅಂಚೆ ಮತ್ತು ದೂರವಾಣಿಗಳಿಂದ ಬರುವ ಆದಾಯ, ಸಾರ್ವಜನಿಕ ಉದ್ಯಮಗಳು ಗಳಿಸುವ ಆದಾಯ, ನಾಣ್ಯ ಮತ್ತು ಟಂಕಸಾಲೆಯಿಂದ ಬರುವ ಆದಾಯ, ವಿವಿಧ ರೀತಿಯ ಶುಲ್ಕಗಳು ಮತ್ತು ದಂಡಗಳು. ಬ್ಯಾಂಕಿನ ಕಾರ್ಯಗಳು ಯಾವುವು ಅಥವಾ ಬ್ಯಾಂಕಿನ ಸೇವೆಗಳು ಯಾವುವು, ಬ್ಯಾಂಕ್ ಖಾತೆ ತೆರೆಯುವುದರಿಂದ ಆಗುವ ಅನುಕೂಲಗಳು ಯಾವುವು ಅಂತ ಪ್ರಶ್ನೆ ಬರ್ತದೆ.
ಎಲ್ಲದಕ್ಕೂ ಸಾಮಾನ್ಯವಾಗಿ ಒಂದೇ ರೀತಿಯ ಉತ್ತರವನ್ನು ರೆಡಿ ಮಾಡಿ ಇಟ್ಕೊಳ್ಬೇಕಾಗ್ತದೆ. ಠೇವಣಿ ಅಂಗೀಕರಿಸುವುದು, ಸಾಲ ಕೊಡುವುದು, ಹಣವನ್ನು ವರ್ಗಾಯಿಸುವುದು, ಭದ್ರತಾ ಕಪಾಟು ಬಾಡಿಗೆ ಕೊಡುವುದು, ಖರ್ಚು ಕಾರ್ಡು, ಜಮಾ card, debit card, credit card ಕೊಡುವುದು, ಹಣದ ವಹಿವಾಟು ಮಾಡುತ್ತದೆ, ಹಣದ ಭದ್ರತೆಯನ್ನು ಕಾಪಾಡುತ್ತದೆ. ರಾಷ್ಟ್ರೀಯ ಉಳಿತಾಯ ಪತ್ರಗಳನ್ನು ನೀಡುತ್ತದೆ. ಯಾವುದು? ಅಂಚೆ ಕಚೇರಿ ಮತ್ತು ಹಣಕಾಸಿನ ವ್ಯವಹಾರಗಳಲ್ಲಿ ಅಂಚೆ ಉಳಿತಾಯ ಖಾತೆಗಳನ್ನು ಆರಂಭಿಸಿವೆ. ಅಂಚೆ ವಿಮೆ ಯೋಜನೆ, ನಿವೃತ್ತಿ ವೇ ನಿವೃತ್ತಿ ವೇತನ ಯೋಜನೆ, ಹಣವನ್ನು ವರ್ಗಾಯಿಸುವುದು. ಬ್ಯಾಂಕುಗಳ ಗುಣಲಕ್ಷಣಗಳು ಯಾವುವು ಅಂತ ಕೇಳ್ತಾರೆ. ಉತ್ತರ ಈ ರೀತಿಯಾಗಿ ಬರಬೇಕು ಆತ್ಮೀಯ ವಿದ್ಯಾರ್ಥಿಗಳೇ. ಹಣದ ವಹಿವಾಟು ಮಾಡುತ್ತವೆ. ಬ್ಯಾಂಕ್ ಒಬ್ಬ ವ್ಯಕ್ತಿ, ಸಂಸ್ಥೆ, ಕಂಪನಿಯಾಗಿ ಕೆಲಸ ಮಾಡ್ತದೆ. ಸಾರ್ವಜನಿಕರಿಂದ ಠೇವಣಿಗಳನ್ನು ಅಂಗೀಕರಿಸುತ್ತವೆ. ಸಾಲಗಳನ್ನು ಕೊಡುವುದು, ಲಾಭ ಮತ್ತು ಸೇವಾ ಭಾವನೆ ಹೊಂದಿದೆ. ತಮ್ಮ ಕಾರ್ಯಗಳನ್ನು ನಿರಂತರವಾಗಿ ವಿಸ್ತರಿಸುತ್ತವೆ. ಸಂಬಂಧ ಕಲ್ಪಿಸುವ ಕೊಂಡಿಯಾಗಿದೆ. ಉದ್ಯಮಗಾರಿಕೆ ಗುಣಲಕ್ಷಣಗಳು: ಸೃಜನಾತ್ಮಕ ನಾಯಕತ್ವ, ತಂಡವನ್ನು ಕಟ್ಟುವುದು, ಸಮಸ್ಯೆಯ ಪರಿಹಾರ, ಗುರಿ ಮುಟ್ಟುವಿಕೆ, ಆತ್ಮವಿಶ್ವಾಸ, ಹೊಸ ಪದ್ಧತಿಯನ್ನು ರೂಢಿಗೆ ತರುವುದು. ಆರ್ಥಿಕ ಅಭಿವೃದ್ಧಿಯಲ್ಲಿ ಉದ್ಯಮಿಯ ಪಾತ್ರ: ಬಂಡವಾಳ ಸಂಗ್ರಹ, ಉದ್ಯೋಗಗಳನ್ನು ಒದಗಿಸುತ್ತದೆ, ದೇಶದ ಆದಾಯ ತಲವರಮಾನಗಳನ್ನು ಹೆಚ್ಚಿಸುತ್ತಾರೆ, ಮಾರುಕಟ್ಟೆಗಳನ್ನು ಅಭಿವೃದ್ಧಿಪಡಿಸುತ್ತಾರೆ, ಜನರ ಜೀವನ ಮಟ್ಟ ಉತ್ತಮಗೊಳಿಸುತ್ತಾರೆ, ಕೈಗಾರಿಕೆಗಳನ್ನು ಅಭಿವೃದ್ಧಿ ಅಭಿವೃದ್ಧಿಪಡಿಸುತ್ತಾರೆ, ದೇಶದ ರಫ್ತು ವ್ಯಾಪಾರವನ್ನು ಹೆಚ್ಚಿಸುತ್ತಾರೆ. ಸ್ವಯಂ ಉದ್ಯೋಗ ಕೈಗೊಳ್ಳಲು ಇರುವ ಅವಕಾಶಗಳು ಯಾವುವು ಅಂತ ಕೇಳಿದರೆ, ಜಾಹೀರಾತು ಸಂಸ್ಥೆ, ಸೇವಾ ಸಂಸ್ಥೆಗಳು, ಮಾರುಕಟ್ಟೆ ಸಲಹಾ ಸಂಸ್ಥೆ, ಕೈಗಾರಿಕಾ ಸಲಹಾ ಸಂಸ್ಥೆ, ವಸ್ತುಗಳು ಬಾಡಿಗೆ ನೀಡುವ ಸಂಸ್ಥೆಗಳು, ಛಾಯಾಪ್ರತಿ ಜೆರಾಕ್ಸ್ ತೆಗೆಯುವ ಕೇಂದ್ರಗಳು, ಅಂತರ್ಜಾಲ ಅಂಗಡಿಗಳು, ಕ್ರೆಚ್ ಮತ್ತು ಬ್ಯೂಟಿ ಪಾರ್ಲರ್ಗಳು. ಸ್ವಯಂ ಉದ್ಯೋಗಕ್ಕೆ ಸಾಲ ನೀಡುವ ಸಂಸ್ಥೆಗಳು: ಭಾರತ ಕೈಗಾರಿಕಾ ಅಭಿವೃದ್ಧಿ ಬ್ಯಾಂಕ್, ಕೃಷಿ ಮತ್ತು ಗ್ರಾಮೀಣ ಅಭಿವೃದ್ಧಿ ಬ್ಯಾಂಕ್, ಆಮದು ಮತ್ತು ರಫ್ತು ಬ್ಯಾಂಕ್, ಭಾರತೀಯ ಸಣ್ಣ ಕೈಗಾರಿಕಾ ಅಭಿವೃದ್ಧಿ ಬ್ಯಾಂಕ್, ಭಾರತೀಯ ಕೈಗಾರಿಕಾ ಹಣಕಾಸು ನಿಗಮ, ವಾಣಿಜ್ಯ ಮತ್ತು ಇತರೆ ಬ್ಯಾಂಕ್ಗಳು. ಗ್ರಾಹಕ ಸಂರಕ್ಷಣಾ ಕಾಯ್ದೆಯ ಉದ್ದೇಶಗಳು ಏನು ಅಂತ ಕೇಳಿದರೆ, ಸುರಕ್ಷಿತ ಗುಣಮಟ್ಟಕ್ಕೆ ಮೊದಲ ಪ್ರಾಶಸ್ತ್ಯ ನೀಡುವುದು, ಅಪಾಯಕಾರಿ ವಸ್ತುಗಳ ಮಾರಾಟ ತಪ್ಪಿಸುವುದು, ಅನುಚಿತ ವ್ಯವಹಾರ ಪದ್ಧತಿ ತಡೆಗಟ್ಟುವುದು, ತೂಕ ಅಳತೆ ಬೆಲೆಗಳ ಮೇಲೆ ನಿಗಾ ಇಡುವುದು, ಬಳಕೆದಾರರಿಗೆ ಸೂಕ್ತ ಪರಿಹಾರ ಕೊಡಿಸುವುದು, ಗ್ರಾಹಕ ಶಿಕ್ಷಣ ನೀಡಿ ಜಾಗೃತಿ ಮೂಡಿಸುವುದು. ಕೊನೆಯದಾಗಿ ಗ್ರಾಹಕ ಹಕ್ಕುಗಳು ಯಾವುವು? ಮಾಹಿತಿ ಪಡೆಯುವ ಹಕ್ಕು, ವಸ್ತುಗಳ ಆಯ್ಕೆ, ವಸ್ತುಗಳ ಬಗ್ಗೆ ಆಲಿಸುವ ಹಕ್ಕು, ಶೋಷಣೆ ವಿರುದ್ಧ ಪರಿಹಾರ ಕೇಳುವ ಹಕ್ಕು, ಗ್ರಾಹಕ ಶಿಕ್ಷಣದ ಹಕ್ಕು, ವಂಚನೆ ಅಥವಾ ಮೋಸದ ವಿರುದ್ಧದ ಹಕ್ಕು. ಗ್ರಾಹಕ ನ್ಯಾಯಾಲಯಕ್ಕೆ ದೂರು ಸಲ್ಲಿಕೆ ಅಂಶಗಳು: ದೂರು ಕೈಬರಹದಾಗಿರಬೇಕು, ಬೆರಳಚ್ಚು ಮಾದರಿಯಲ್ಲಿರಬೇಕು, ದೂರು ಕೊಡುವ ಹೆಸರು ಮತ್ತು ವಿಳಾಸ ಇರಬೇಕು, ದೂರು ಕೊಡಬೇಕಾದ ವ್ಯಾಪಾರಿ ಹೆಸರು ಇರಬೇಕು, ಯಾವ ವಸ್ತುವಿನಿಂದ ನಷ್ಟವಾಗಿದೆ, ಮೋಸವಾಗಿದೆ ಎಂಬುದನ್ನಲ್ಲಿ ದೃಢೀಕರಿಸಿರಬೇಕು, ನಷ್ಟ ಹೊಂದಿರುವ ಮತ್ತು ಪರಿಹಾರದ ಮೊತ್ತವನ್ನು ಕಾಣಿಸಿರಬೇಕು, ದೂರಿಗೆ ಸಂಬಂಧಪಟ್ಟ ರಸೀತಿ ಅಥವಾ ಬಿಲ್ಲುಗಳನ್ನು ಲಗತ್ತಿಸಿರಬೇಕು.
ಇಲ್ಲಿ ಒಂದು ಅಂಕದ ಪ್ರಶ್ನೆಗಳು ನೋಡೋಣ. ಸ್ವಾತಂತ್ರ್ಯ ಪ್ರತಿಯೊಬ್ಬನ ಪ್ರಥಮ ಅವಶ್ಯಕತೆ ಪ್ರಥಮ ಅವಶ್ಯಕತೆ ಎಂದವರು ಜ್ಯೋತಿಬಾ ಫುಲೆ. ಸರ್ವಧರ್ಮಗಳ ಸತ್ಯ ಪ್ರತೀಕ ಆತ್ಮಾರಾಮ್ ಪಾಂಡುರಂಗ. ವೇದಗಳ ಹಿಂತಿರುಗಿ ಭಾರತೀಯರಿಗಾಗಿ ಭಾರತ ದಯಾನಂದ ಸರಸ್ವತಿ. ಮಾನವ ಕುಲಕ್ಕೆ ಒಂದೇ ಜಾತಿ, ಒಂದೇ ಧರ್ಮ, ಒಬ್ಬನೇ ದೇವರು ನಾರಾಯಣಗುರು. ನನಗೆ ರಕ್ತ ಕೊಡಿ, ನಾನು ನಿಮಗೆ ಸ್ವತಂತ್ರ ನೀಡಲು ಪ್ರಮಾಣೀಕರಿಸುತ್ತೇನೆ. ಡೆಲ್ಲಿ ಚಲೋ ಆರಂಭಿಸಿದ ಸುಭಾಷ್ ಚಂದ್ರ ಬೋಸ್. ಶಸ್ತ್ರಗಳನ್ನು ಹೊಂದಿದ ಈ ಜಗತ್ತು ಕೇವಲ ಹಣವನ್ನು ಮಾತ್ರ ಪೋಲು ಮಾಡುವುದಿಲ್ಲ. ಕಾರ್ಮಿಕರ ದೇವರು, ಕಾರ್ಮಿಕರ ಬೆವರು, ವಿಜ್ಞಾನಿಗಳ ಬುದ್ಧಿವಂತಿಕೆ ಹಾಗೂ ಮಕ್ಕಳ ಆಸೆಗಳನ್ನು ವ್ಯಯಗೊಳಿಸುತ್ತದೆ. ಐಸನ್ ಹೋವರ್. ಮೊದಲನೇ ಮಹಾಯುದ್ಧಕ್ಕೆ ತತ್ಕ್ಷಣ ಕಾರಣ ಆಸ್ಟ್ರಿಯಾ ರಾಜಕುಮಾರ ಫ್ರಾನ್ಸಿಸ್ ಫರ್ಡಿನಾಂಡ್ ಹತ್ಯೆ. ಎರಡನೇ ಮಹಾಯುದ್ಧಕ್ಕೆ ತಕ್ಷಣ ಕಾರಣ ಜರ್ಮನಿಯ ಪೋಲೆಂಡ್ ವಿಭಜನೆ. ಫ್ಯಾಸಿಸ್ಟ್ ಪಕ್ಷದ ನಾಯಕ ಮುಸೊಲಿನಿ, ನಾಜಿ ಪಕ್ಷದ ನಾಯಕ ಹಿಟ್ಲರ್. ಹೋಲೋಕಾಸ್ಟ್ ಹಿಟ್ಲರ್ ನಡೆಸಿದ ಸಾಮೂಹಿಕ ಹತ್ಯೆ. ಗೋಬೆಲ್ಸ್ ಜನಾಂಗೀಯ ದ್ವೇಷ ಪ್ರಸಾರಕ್ಕೆ ಹಿಟ್ಲರ್ ನೇಮಿಸಿದ ಮಂತ್ರಿ. ತೀನ್ಮೂರ್ತಿ ಚೌಕ್ ಇರುವ ಸ್ಥಳ ನವದೆಹಲಿ. ಹೈದರಾಬಾದಿನ ತೀನ್ಮೂರ್ತಿ ಚೌಕದ ಪ್ರಾಮುಖ್ಯತೆ ಮೈಸೂರು, ಜೋಧ್ಪುರ ಮತ್ತು ಹೈದರಾಬಾದಿನ ಸೈನಿಕರುಗಳು ಮೊದಲ ಮಹಾಯುದ್ಧದಲ್ಲಿ ಬ್ರಿಟಿಷರ ಪರವಾಗಿ ಭಾಗವಹಿಸಿದ ನೆನಪಿಗಾಗಿ ನಿರ್ಮಾಣವಾಗಿರುವುದೇ Teen Murti Chowk. Superintendent of police Lord Cornwallis ಜಾರಿಗೆ ತೆಗೆದುಕೊಂಡು ಬಂದನು. ಮಹಲ್ ಪದದ ಅರ್ಥ ತಾಲೂಕು. ದಿವಾನಿ ಅದಾಲತ್ ಎಂದರೆ ನಾಗರಿಕ ನ್ಯಾಯಾಲಯ. ಫೌಜದಾರಿ ಅದಾಲತ್ ಎಂದರೆ ಅಪರಾಧ ನ್ಯಾಯಾಲಯ. ಮುಸ್ಲಿಮರ ಪ್ರತ್ಯೇಕ ಚುನಾವಣಾ ಮತಗಟ್ಟೆ ತಂದದ್ದು ಹತ್ತೊಂಬತ್ತು ನೂರ ಒಂಬತ್ತರ ಶಾಸನದಲ್ಲಿ. ಕಲ್ಕತ್ತಾ ಸುಪ್ರೀಂ ಕೋರ್ಟ್ ಸ್ಥಾಪನೆಯಾಗಿದ್ದು ರೆಗ್ಯುಲೇಟಿಂಗ್ ಕಾಯ್ದೆ ಹದಿನೇಳುನೂರ ಎಪ್ಪತ್ತ್ಮೂರರಲ್ಲಿ. ಭಾರತ ಸಂವಿಧಾನ ಜಾರಿಯಾಗಿದ್ದು ಹತ್ತೊಂಬತ್ತು ನೂರ ಐವತ್ತು ಜನವರಿ ಇಪ್ಪತ್ತಾರರಂದು. ರಾಜ್ಯ ಪುನರ್ವಿಂಗಡಣಾ ಆಯೋಗದ ಅಧ್ಯಕ್ಷರು ಫಜಲ್ ಅಲಿ. ಭಾರತ ಸಂವಿಧಾನ ಜಾರಿಗೆ ಬಂದಿದ್ದು ಹತ್ತೊಂಬತ್ತು ನೂರ ಐವತ್ತು ಜನವರಿ ಇಪ್ಪತ್ತಾರು. ರಾಜ್ಯ ಪುನರ್ವಿಂಗಡಣಾ ಆಯೋಗ ರಚನೆ ಹತ್ತೊಂಬತ್ತು ನೂರ ಐವತ್ತ್ಮೂರು. ರಾಜ್ಯ ಪುನರ್ವಿಂಗಡಣಾ ಕಾಯ್ದೆ ಜಾರಿಗೆ ಹತ್ತೊಂಬತ್ತು ನೂರ ಐವತ್ತಾರು. ವಿಶಾಲ ಮೈಸೂರು ರಾಜ್ಯ ಅಸ್ತಿತ್ವಕ್ಕೆ ಬಂದಿದ್ದು ಹತ್ತೊಂಬತ್ತು ಐವತ್ತು ನ ಐವತ್ತಾರು ನವೆಂಬರ್ ಒಂದು. ಕೊನೆಯದಾಗಿ ನಕಾಶೆಗಳಲ್ಲಿ ನೀವು ನೋಡಿಕೊಳ್ಬೇಕಾಗಿರೋದು ಪಶ್ಚಿಮ ಘಟ್ಟಗಳು, ಪೂರ್ವ ಘಟ್ಟಗಳು, ಕರ್ಕಟ ಸಂಕ್ರಾಂತಿ ವೃತ್ತ, ದೆಹಲಿ, ಇಂದಿರಾ ಕೋಲ್, ಕೋರಮಂಡಲ್ ತೀರ, ಮಲಬಾರ್ ತೀರ. ಈ ಕಡೆಗೆ ಇದು ಪ್ರಾಕೃತಿಕ ಲಕ್ಷಣಗಳಿಂದಾದರೆ, ಇನ್ನು ನದಿ ಕಣಿವೆ ಯೋಜನೆಗಳನ್ನು ನೋಡ್ಕೊಳ್ಬೇಕು. ನದಿ ಕಣಿವೆ ಯೋಜನೆಗಳಲ್ಲಿ ಭಾಕ್ರಾ ನಂಗಲ್, ಕೋಶಿ, ದಾಮೋದರ್, ನರ್ಮದಾ, ಹಿರಾಕುಡ್, ಕೃಷ್ಣ ಮೇಲ್ದಂಡೆ, ನಾಗಾರ್ಜುನ ಸಾಗರ, ತುಂಗಭದ್ರಾ.
ಖನಿಜ ಸಂಪನ್ಮೂಲಗಳು ಮತ್ತು ಕೈಗಾರಿಕೆಗಳು ಹಾಗೂ ನೈಸರ್ಗಿಕ ವಿಕೋಪಗಳಲ್ಲಿ ಪ್ರಮುಖವಾಗಿ ನೋಡ್ಕೋಬೇಕು. ನರೋರಾ, ಕಾನ್ಪುರ, ಬೊಕಾರೋ, ದುರ್ಗಾಪುರ, ಬಿಲಾಯ್, ರೂರ್ಕೆಲಾ, ಸೂರತ್, ರಣಪ್ರತಾಪ್ ಸಾಗರ್, ಲಾತೂರ್, ಕೊಯ್ನಾ, ಬಾಂಬೆ ಹೈ, ದಾವಣಗೆರೆ, ಭದ್ರಾವತಿ, ಕೈಗಾ, ಕಲ್ಪಕಂ, ಸೇಲಂ. ಪಠ್ಯಪುಸ್ತಕದಲ್ಲಿ ನಕಾಶೆಗಳಿವೆ. ನಿಖರವಾಗಿ, ಖಡಾಖಂಡಿತವಾಗಿ ಇವುಗಳನ್ನ ನೋಡ್ಕೊಳ್ಳಿ, ಐದು ಅಂಕ ಪಡ್ಕೊಳ್ಬೋದು. ಭಾರತದ ಪ್ರಮುಖ ಬಂದರುಗಳನ್ನು ಮತ್ತು ವಿಮಾನ ನಿಲ್ದಾಣಗಳನ್ನು ಕೂಡ ನೋಡ್ಕೋಬೇಕು. ನಿಮಗೆ ಯಶಸ್ಸು ಸಿಗಲಿ, ನಿಮ್ಮ ಸಾಧನೆಗೆ ಫಲಪ್ರದವಾಗಲಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಜೈ ಭಾರತ್ ಮಾತೆ.